ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ತಿಂಥಣಿ ಬ್ರಿಡ್ಜ್ನ ಸನಿಹದಲ್ಲಿರುವ ಶ್ರೀ ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠ ಮಠದಲ್ಲಿ ಜನವರಿ 12, 13 ಮತ್ತು 14ರಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಮಠಾಧಿಪತಿ ಪರಮಪೂಜ್ಯ ಶ್ರೀ ಸಿದ್ದರಾಮಾನಂದ ಸ್ವಾಮಿಗಳು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಂಬಳಿ, ಡೊಳ್ಳು, ಭಂಡಾರ, ಬೆತ್ತ, ಕುರಿಯ ಪೂಜೆ ಮತ್ತು ಶ್ರೀ ಬೀರದೇವರ ಪಲ್ಲಕ್ಕಿ ಮೆರವಣಿಗೆ, ಧ್ವಜಾರೋಹಣದೊಂದಿಗೆ ಸಂಕ್ರಾಂತಿ ಜಾತ್ರಾ ಮಹೋತ್ಸವವನ್ನು ಪ್ರಾರಂಭವಾಗುವುದು. ಜನವರಿ 12ರಂದು ಶಿವಸಿದ್ಧ ಯೋಗ ವಿದ್ಯಾಮಂದಿರ ಶಿಲಾನ್ಯಾಸ, ಪೂಜಾರಿಗಳ ಸಮಾವೇಶ, ಜನವರಿ 13ರಂದು ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಸಮಾರಂಭ, ಜನವರಿ 14ರಂದು ಶ್ರೀ ಸಿದ್ದರಾಮೇಶ್ವರ ಜಯಂತಿ ಪ್ರಯುಕ್ತ ಸರ್ವಸಿದ್ಧರ ಸ್ಮರಣೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಉದ್ಘಾಟನೆಗೊಳ್ಳುವ 3 ದಿನಗಳ ಕಾರ್ಯಕ್ರಮಕ್ಕೆ ಸಚಿವರಾದ ಸತೀಶ್ ಜಾರಕಿಹೊಳಿ, ಶರಣಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ಬೈರತಿ ಸುರೇಶ್, ಶರಣಬಸಪ್ಪ ದರ್ಶನಾಪುರ, ಎನ್ಎಸ್ ಬೋಸರಾಜ್, ಆಂಧ್ರ ಸಚಿವರಾದ ಸವಿತಾ, ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ, ಮಾಜಿ ಸಚಿವರಾದ ಶಿವನಗೌಡ ನಾಯಕ್, ರಾಜುಗೌಡ ನಾಯಕ್, ಸಂಸದರಾದ ಕುಮಾರ್ ನಾಯಕ್, ರಾಜಶೇಖರ್ ಹಿಟ್ನಾಳ್, ಪಾರ್ಥಸಾರಥಿ, ನಾಗರಾಜು ಮತ್ತು ರಾಯಚೂರು, ಯಾದಗಿರಿ ಜಿಲ್ಲೆಗಳ ಶಾಸಕರನ್ನು ಆಹ್ವಾನಿಸಲಾಗಿದೆ ಎಂದು ತಿಳಿಸಿದರು. ಶ್ರೀಮಠದಿಂದ ಪ್ರದಾನ ಮಾಡಲಾಗುವ ಕನಕರತ್ನ ಪ್ರಶಸ್ತಿಯನ್ನು ನ್ಯೂಸ್ ಫಸ್ಟ್ ಮುಖ್ಯ ಕಾರ್ಯನಿರ್ವಾಹಕ ರವಿಕುಮಾರ್ ಅವರಿಗೆ, ಹಾಲುಮತ ಭಾಸ್ಕರ ಪ್ರಶಸ್ತಿಯನ್ನು ಹಂಪಿ ವಿಶ್ವವಿದ್ಯಾಲಯದ ಹಾಲುಮತ ಅಧ್ಯಯನ ಪೀಠದ ಸಂಚಾಲಕರಾದ ಡಾಕ್ಟರ್ FT Hallikeri ಅವರಿಗೆ, ಸಿದ್ದಶ್ರೀ ಪ್ರಶಸ್ತಿಯನ್ನು ಬೆಂಗಳೂರಿನ ಶ್ರೀ ಕಾಳಿದಾಸ ಹೆಲ್ತ್ ಎಜುಕೇಶನ್ ಅಹಲ್ಯಾಬಾಯಿ ಟ್ರಸ್ಟ್ಗೆ ಪ್ರದಾನ ಮಾಡಲಾಗುವುದು. ಪ್ರಶಸ್ತಿಯು ತಲಾ 50,000 ಮೊತ್ತ ಪ್ರಶಸ್ತಿ ಫಲಕವನ್ನು ಹೊಂದಿರುತ್ತದೆ. ಇದೇ ಸಂದರ್ಭದಲ್ಲಿ ಕೃಷಿ ಆಯೋಗದ ಅಧ್ಯಕ್ಷರಾದ ಅಶೋಕ್ ದಳವಾಯಿ ಮತ್ತು ರಾಷ್ಟ್ರೀಯ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಸವರಾಜ ಕುರಿಕಾರ ಅವರನ್ನು ಸನ್ಮಾನಿಸಲಾಗುವುದು ಎಂದು ವಿವರಿಸಿದರು. ಜನವರಿ 12ರಿಂದ 14ರವರೆಗೆ ಹಾಲುಮತ ಸಾಹಿತ್ಯ ಕಮ್ಮಟ ಎರಡನ್ನು ನಾಡಿನ ಹಿರಿಯ ಸಾಹಿತಿ ಪ್ರೊಫೆಸರ್ ಕೆಎಸ್ ಭಗವಾನ್ ರವರು ಉದ್ಘಾಟಿಸುವರು. 3 ದಿನಗಳ ಗೋಷ್ಠಿಯಲ್ಲಿ ವಿಶ್ರಾಂತ ಕುಲಪತಿ ಡಾಕ್ಟರ್ ಮಲ್ಲಿಕಾ ಘಂಟಿ, ಡಿಕೆಎಂ ಮೇತ್ರಿ, ಚಂದ್ರಕಾಂತ್ ಬಿಜ್ಜರಗಿ, ಚನ್ನಪ್ಪ ಕಟ್ಟಿ, ಹಾಲಪ್ಪ ಲಿಂಗದಳ್ಳಿ ಇತರೆ ಪ್ರಮುಖ ವಿದ್ವಾಂಸರು ಪಾಲ್ಗೊಳ್ಳುವರು. ಜನವರಿ 12ರಿಂದ 14ರವರೆಗೆ ಪಾರಂಪರಿಕ ಸಿದ್ಧ ವೈದ್ಯರಿಂದ ಕಣ್ಣಿನ ರೋಗ, ಚರ್ಮ ರೋಗ, ಸಂಧಿವಾತ, ಹಲ್ಲು ನೋವು, ತಲೆನೋವು, ಮೂಲವ್ಯಾಧಿ ರೋಗಗಳಿಗೆ ಉಚಿತ ಔಷಧಿಗಳನ್ನು ವಿತರಿಸಲಾಗುವುದು. ಆಕರ್ಷಕ ಬಹುಮಾನಗಳ ಟಗರುಗಳ ಕಾಳಗ, ಎತ್ತುಗಳ ಭಾರ ಎಳೆಯುವ ಸ್ಪರ್ಧೆ ಏರ್ಪಡಿಸಲಾಗಿದೆ. ನಾ ಸತ್ತಿಲ್ಲ ಎಂಬ ಸಾಮಾಜಿಕ ನಾಟಕ, ಮರಣ ಶಾಸನ ಎಂಬ ಐತಿಹಾಸಿಕ ನಾಟಕಗಳನ್ನು ನೃತ್ಯ, ಸಂಗೀತ, ಸಾಂಸ್ಕೃತಿಕ ಕಲಾ ತಂಡಗಳು ಪ್ರದರ್ಶನ ಇರುತ್ತದೆ. 3 ದಿನಗಳ ಕಾರ್ಯಕ್ರಮಗಳಿಗೆ ರಾಜ್ಯದ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಸಂಕ್ರಾಂತಿ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಎಂದರು.
ಈ ವರ್ಷ 3 ದಿವಸದ ಕಾರ್ಯಕ್ರಮವನ್ನ ಪೂಜಾರಿಗಳ ಸಮಾವೇಶವನ್ನ ಮಾಡೋದ್ರ ಮುಖಾಂತರನ ಪೂಜಾರಿಗಳಿಗೆ ತರಬೇತಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಅನ್ನೋ ಉದ್ದೇಶದಿಂದನ ವಿನೂತನವಾಗಿ ಈ ವರ್ಷ ಹಮ್ಮಿಕೊಳ್ಳಲಾಗಿದೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದಾದ್ಯಂತ ಇರುವಂತಹ ಸಿದ್ಧ ಸಂಪ್ರದಾಯದ, ಶೈವ ಸಂಪ್ರದಾಯದ, ನಾಥ ಸಂಪ್ರದಾಯದ ಪೂಜಾರಿಗಳಿಗೆ ಶೈವಾಧಾರಿತ ಮತ್ತು ಆದಿವಾಸಿ ಸಂಸ್ಕೃತಿಯನ್ನ ಆಧಾರವಾಗಿಟ್ಟುಕೊಂಡು ಗುರುಕುಲ ಪೂಜಾ ಪದ್ಧತಿಯನ್ನ, ಧಾರ್ಮಿಕ ಪದ್ಧತಿಯನ್ನ ಕಲಿಸುವಂತ ಕೇಂದ್ರಗಳು ಎಲ್ಲೂ ಇಲ್ಲ. ವೈದಿಕ ಹಿನ್ನೆಲೆಯಲ್ಲಿ ಪೂಜಾ ಪಾಠಗಳನ್ನ ಕಲಿಸುವಂತಹ ಕೇಂದ್ರಗಳು ಲಕ್ಷಾಂತರ ಇದ್ದಾವೆ ದೇಶ ತುಂಬ, ರಾಜ್ಯ ತುಂಬ. ಆದಿವಾಸಿ ಹಿನ್ನೆಲೆಯ ದ್ರಾವಿಡ ಸಂಸ್ಕೃತಿಯ ಶೈವಾಧಾರಿತ ಸಂಸ್ಕೃತಿಯನ್ನ ಪೂಜಾರಿಗಳಿಗೆ ಕಲಿಸುವಂತಹ ವಿದ್ಯಾ ಕೇಂದ್ರವನ್ನ, ಗುರುಕುಲ ಕೇಂದ್ರವನ್ನ ಶಿವಸಿದ್ಧ ಯೋಗ ವಿದ್ಯಾಮಂದಿರ ಅನ್ನುವಂತಹ ಹೆಸರಿನಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ತಿಂಥಣಿ ಬ್ರಿಡ್ಜ್ನಲ್ಲಿ ಆ ಒಂದು ವಿದ್ಯಾ ಕೇಂದ್ರವನ್ನ ಮಾಡಬೇಕು ಅನ್ನುವಂತಹ ಸಂಕಲ್ಪ ಇಟ್ಕೊಂಡು ಭೂಮಿ ಪೂಜೆಯನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಅದರ ಜೊತೆಗೆ ಪೂಜಾರಿಗಳನ್ನ ಸಮಾವೇಶ ಮಾಡ್ತಕ್ಕಂಥದ್ದು. ಹಳ್ಳಿ ಹಳ್ಳಿಗಳಲ್ಲಿ ಪೂಜಾರಿಗಳಿದ್ದಾರೆ. ಆ ಪೂಜಾರಿಗಳಿಗೆ ತಾವು ಹೇಗೆ ಧಾರ್ಮಿಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ಬೇಕು ಅನ್ನುವಂತಹ ಮಾಹಿತಿ ಇಲ್ಲದೆ ಇರೋದ್ರಿಂದ ಅವ್ರನ್ನ ಸಮಾವೇಶ ಮಾಡುವಂಥದ್ದು, ಅವರಿಗೆ ವಿದ್ಯಾಕೇಂದ್ರ ಪ್ರಾರಂಭ ಮಾಡುವಂಥ ಹಿನ್ನೆಲೆಯಲ್ಲಿ ಮೊದಲನೇ ದಿವಸ 12ನೇ ತಾರೀಕು ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನ, ರಾಜ್ಯ ಸರ್ಕಾರದ ಹಲವಾರು ಸಚಿವರನ್ನ ಆ ಉದ್ಘಾಟನಾ ಸಮಾರಂಭಕ್ಕೆ ಕರೆಯಲಾಗಿದೆ. ಅದರ ಜೊತೆಗೆ ಎರಡನೇ ದಿವಸ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರತಿ ವರ್ಷ ನಾವು ಹಿಂದುಳಿದ ವರ್ಗದ ಒಬ್ಬರಿಗೆ, ಒಬ್ಬ ಮಹಿಳೆಯರಿಗೆ ಕೂಡಿಕೊಂಡು 3 ಪ್ರಶಸ್ತಿಗಳನ್ನು ನಾವು ಕೊಡ್ತೀವಿ. ಹಾಲುಮತ ಭಾಸ್ಕರ, ಕನಕರತ್ನ ಮತ್ತೆ ಸಿದ್ಧಶ್ರೀ. ಕನಕದಾಸರು ವಾಸ್ತವ ಸಂಗತಿಗಳನ್ನ ಜಗತ್ತಿಗೆ ತೆರೆದಿಡೋದ್ರ ಮುಖಾಂತರನ ಹೆಸರನ್ನ ಮಾಡಿರುವಂಥವ್ರು ನಿರ್ಭೀಡೆಯಿಂದ. ಅಂತ ನಿರ್ಭೀತಿಯಿಂದ ಪತ್ರಿಕಾ ರಂಗವನ್ನ ಮುಂದುವರಿಸಿಕೊಂಡು ಹೋಗುವಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ನ್ಯೂಸ್ ಫಸ್ಟ್ ಚಾನೆಲ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ರವಿಕುಮಾರ್ ಅವರಿಗೆ ಈ ವರ್ಷ ಕನಕದಾಸರ ಹೆಸರಿನಲ್ಲಿ ಕನಕರತ್ನ ಪ್ರಶಸ್ತಿಯನ್ನ ನಮ್ಮ ಮಠ ಪ್ರದಾನ ಮಾಡ್ತಾ ಇದೆ. ಈ ಹಿಂದೆ ವಿಜಯಲಕ್ಷ್ಮಿ ಶಿಬ್ರೂರ್ ಅವರಿಗೆ ಕೊಟ್ಟಿದ್ವಿ. ಈ ವರ್ಷ ನ್ಯೂಸ್ ಫಸ್ಟ್ ಚಾನೆಲ್ನ ರವಿಕುಮಾರ್ ಅವರಿಗೆ ಕನಕರತ್ನ ಪ್ರಶಸ್ತಿಯನ್ನ ಹಂಪಿ ವಿಶ್ವವಿದ್ಯಾಲಯದ ಹಾಲುಮತ ಅಧ್ಯಯನ ಪೀಠದ ಸಂಚಾಲಕರಾದ ಡಾಕ್ಟರ್ FD Hallikeri ಅವರು ಹಸ್ತಪ್ರತಿ ವಿಭಾಗದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿರುವಂಥವ್ರು. ಸುಮಾರು 20ಕ್ಕೂ ಹೆಚ್ಚು ಸಂಪುಟಗಳನ್ನು ಅವರು ಹೊರ ತಂದಿರುವಂಥವ್ರು. ಅವರಿಗೆ ಹಾಲುಮತ ಭಾಸ್ಕರ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗ್ತಾ ಇದೆ. ಸಿದ್ಧಶ್ರೀ ಪ್ರಶಸ್ತಿಯನ್ನ ಸಾಧಕರು, ಸಮಾಜ ಸೇವೆ ಮಾಡುವಂಥವರಿಗೆ ಕೊಡಲಾಗುತ್ತೆ. ಅಂತ ಒಂದು ಸಿದ್ಧಶ್ರೀ ಪ್ರಶಸ್ತಿಯನ್ನ ಬೆಂಗಳೂರಿನ ಕಾಳಿದಾಸ ಹೆಲ್ತ್ ಎಜುಕೇಶನ್ ಮತ್ತು ಅಹಿಲ್ಯ ಟ್ರಸ್ಟ್ ಒಂದು ಟ್ರಸ್ಟಿಗೆ ಕೊಡಲಾಗ್ತಾ ಇದೆ. ಆ ಟ್ರಸ್ಟ್ನವರು ಪ್ರತಿ ವರ್ಷ MBBS ಸರ್ಕಾರಿ ಸೀಟ್ಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಸುಮಾರು 250-300 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನೀಡೋದ್ರ ಮುಖಾಂತರನ 7 ವರ್ಷದಿಂದ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಅಂತ ಒಂದು ಸೇವೆ ಸಲ್ಲಿಸ್ತಾ ಇರುವಂತಹ ಅಹಿಲ್ಯ ಕಾಳಿದಾಸ ಹೆಲ್ತ್ ಎಜುಕೇಶನ್ ಟ್ರಸ್ಟ್ಗೆ ಸಿದ್ಧಶ್ರೀ ಪ್ರಶಸ್ತಿಯನ್ನ ಎರಡನೇ ದಿವಸ ಕೊಡಲಾಗ್ತಾ ಇದೆ. ಇದರ ಜೊತೆಗೆ ಈ ದೇಶದಲ್ಲಿ ಕೃಷಿ ವಲಯದಲ್ಲಿ, ಕೃಷಿ ಮಂತ್ರಾಲಯದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿ ಇದೇ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿದಂತಹ ಅಶೋಕ್ ದಳವಾಯಿ ಅವರು ಇವತ್ತು ಕೃಷಿ ಆಯೋಗದ ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಅವತ್ತು ಸನ್ಮಾನ ಮಾಡಲಾಗ್ತಾ ಇದೆ. ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದಿಂದ ರಾಷ್ಟ್ರೀಯ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಬಸವರಾಜ್ ಗುರೇಕಾರ್ ಅವರನ್ನು ಸಹಿತನ ಕರೆಸಿ ಎರಡನೇ ದಿವಸ ಸನ್ಮಾನ ಮಾಡಲಾಗ್ತಾ ಇದೆ. ಹೀಗೆ ಎರಡನೇ ದಿವಸ ಪ್ರಶಸ್ತಿ ಪ್ರದಾನ ಮತ್ತು ಸನ್ಮಾನ ಸಮಾರಂಭ, ಮೂರನೇ ದಿವಸ ಸಿದ್ಧರ ಸಮಾವೇಶ. ಸಿದ್ಧ ಸಂಸ್ಕೃತಿ, ಶೈವ ಸಂಸ್ಕೃತಿ, ನಾಥ ಸಂಸ್ಕೃತಿ ಇವೆಲ್ಲ ಒಂದಕ್ಕೊಂದು ಬಿಡ್ಲಾರದೆ ಇರುವಂಥದ್ದು. ಹೆಂಗೆ ಶರಣ ಪರಂಪರೆ ಅಂತೀವಿ, ಹೆಂಗೆ ಋಷಿಗಳ ಪರಂಪರೆ ಅಂತೀವಿ, ಹಾಗೆ ಸಿದ್ಧರ ಪರಂಪರೆ, ರೇವಣ ಸಿದ್ಧ, ಸಿದ್ದರಾಮ, ಇನ್ನಿತರ ಹಲವಾರು ಸಿದ್ಧರು, ಅಮೋಘ ಸಿದ್ಧರು, ಇವರ ಸಂದೇಶಗಳೇನು ಜಗತ್ತಿಗೆ, ಸಂಸಾರಿಗಳಿಗೆ ಹೆಂಗೆ, ಸನ್ಯಾಸಿಗಳಿಗೆ ಹೆಂಗೆ, ನಾಡಿಗೆ, ಇದನ್ನೆಲ್ಲವನ್ನ ಸಾರುವಂಥ ಸಿದ್ಧರನ್ನ, ಸಂದೇಶಗಳನ್ನು ಸಾರುವಂಥ ಸಿದ್ಧರ ಸಮಾವೇಶವನ್ನ ಕೊನೆ ದಿವಸ ಧಾರ್ಮಿಕ ಹಿನ್ನೆಲೆಯಲ್ಲಿ ಮಾಡಲಾಗ್ತಾ ಇದೆ. ಈ 3 ದಿವಸದ ಕಾರ್ಯಕ್ರಮದ ಜೊತೆ ಜೊತೆಗೆ ಪ್ರತಿ ದಿವಸನೂ ಸಾಹಿತ್ಯ ಕಮ್ಮಟವನ್ನ ಹಮ್ಮಿಕೊಳ್ಳಲಾಗಿದೆ. ಹಾಲುಮತ ಸಾಹಿತ್ಯ ಕಮ್ಮಟ 12ನೇ ತಾರೀಕು 10:30ಕ್ಕೆ ನಮ್ಮ KS ಭಗವಾನ್ ಅವರು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಭಾರತೀಯ ಸಂಸ್ಕೃತಿಯನ್ನ ಪ್ರತಿನಿಧಿಸುವಂತಹ ಹಲವಾರು ಸಮುದಾಯಗಳ ಸಂಸ್ಕೃತಿಗಳನ್ನ ಒಂದು ಪ್ರತಿನಿಧಿಸಿ ಆ ಒಂದು ಸಾಹಿತ್ಯ ಕಮ್ಮಟ ನಡೀತಾ ಐತೆ. 3 ದಿವಸ ಕಮ್ಮಟವನ್ನ ಡಾಕ್ಟರ್ ನಮ್ಮ ಪ್ರೊಫೆಸರ್ KS ಭಗವಾನ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಹಲವಾರು ಸಂಶೋಧಕರು 3 ದಿವಸ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದರ ಜೊತೆಗೆ ಈ ಒಂದು ಸುತ್ತಮುತ್ತ ಇರುವಂತಹ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಪಾರಂಪರಿಕ ಸಿದ್ಧ ವೈದ್ಯರಿಂದ ಪ್ರತಿ ವರ್ಷ ಅಲೋಪತಿಕ್ ವೈದ್ಯರಿಂದ ನಾವು ಶಿಬಿರವನ್ನ ಮಾಡ್ತಾ ಇದ್ವಿ. ಈ ವರ್ಷ ಪಾರಂಪರಿಕ ಸಿದ್ಧ ವೈದ್ಯರಿಂದ ಕಣ್ಣಿನ ರೋಗಗಳಿಗೆ, ಚರ್ಮದ ರೋಗಗಳಿಗೆ, ಸಂಧಿವಾತಗಳಿಗೆ, ಮೊಳೆ ರೋಗ ಅಂತಾರೆ, ಮೂಲವ್ಯಾಧಿಗಳಿಗೆ, ಇನ್ನಿತರ ತಲೆನೋವು ಬಗೆಹರಿಸಲಾರದಂಥ ಕೆಲವು ತಲೆನೋವುಗಳನ್ನು ಕೆಲವರು ಬಗೆಹರಿಸುವಂತಹ ಸಿದ್ಧ ವೈದ್ಯರು ಉತ್ತರ ಕರ್ನಾಟಕ ಭಾಗದಲ್ಲಿ ಇದ್ದಾರೆ. ಅಂಥವ್ರನ್ನ ಗುರುತಿಸಿ ಗುರುತಿಸಿ ಕರೆದು ಅವರಿಂದ ಉಚಿತವಾದಂತಹ ಔಷಧಿಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಇದನ್ನ ಮಾಧ್ಯಮ ಮಿತ್ರರು ಜನಸಾಮಾನ್ಯರಿಗೆ ಮುಟ್ಟುವಂಥ ಹಿನ್ನೆಲೆಯಲ್ಲಿ ಪ್ರಚಾರ ಮಾಡಿ ಆ ರೋಗ ಇರುವಂತಹ ಸಾಮಾನ್ಯ ಜನತೆ ಬಂದು ಸೇವೆಯನ್ನ ಪಡೀಬೇಕು ಅನ್ನುವಂತಹದ್ದನ್ನ ನಿಮ್ಮ ಮುಖಾಂತರ ನಾನು ತಿಳಿಸ್ ಬಯಸ್ತೀನಿ. ಈ 3 ದಿವಸದ ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲ ಸಚಿವರುಗಳನ್ನ, ಸ್ವಾಮೀಜಿಗಳನ್ನ, ಕೆಲವು ಸ್ವಾಮೀಜಿಗಳನ್ನ ಜೊತೆಗೆ ಆಂಧ್ರ ಪ್ರದೇಶದ ಸಚಿವರು ಆದಂತಹ ಸವಿತಾ ಅವರು, ಮತ್ತೆ ಸಂಸದರಾದ ಪಾರ್ಥಸಾರಥಿ ಅವರು, ಪಕ್ಕದಲ್ಲೇ ಇರುವಂತಹ ನಾಗರಾಜು ಅವರು, ಅವರೆಲ್ಲರನ್ನೂ ಬರ್ತಾ ಇದ್ದಾರೆ. ಸನ್ಮಾನ್ಯ CH Vijayashankar ಅವರು ಈ ರಾಜ್ಯವನ್ನ ಪ್ರತಿನಿಧಿಸಿ ಹರಿಯಾಣದಲ್ಲಿ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಸಹ 13ನೇ ತಾರೀಕು ಸನ್ಮಾನವನ್ನು ಎದುರುಕೊಳ್ಳಲಾಗಿದೆ. ಎಲ್ಲ ಕಾರ್ಯಕ್ರಮಗಳನ್ನು ರಾಯಚೂರು ಜಿಲ್ಲೆಯ ಹೆಸರಿನಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ತಾವೂ ಭಾಗಿದಾರರಾಗಿ ಹೆಚ್ಚಿನ ಪ್ರಚಾರವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ರಾಯಚೂರಿನ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಬಸವಂತಪ್ಪ ಕೆ, ನಾಗೇಂದ್ರಪ್ಪ, ಹನುಮಂತ, ನಾಗರಾಜ್, ಯಶವಂತ್, ಮಹಾದೇವ, ಬಸವರಾಜ ಸೇರಿದಂತೆ ಇತರರಿದ್ದರು.